ಓಂ ಶಂ ಶನೇಶ್ವರಾಯ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಸ್ಕಾರ ಎಲ್ಲ ನನ್ನ ಯೂಟ್ಯೂಬ್ ಮಿತ್ರರಿಗೆ. ಇವತ್ತಿನ ನನ್ನ ವಿಡಿಯೋ ವಿಷಯ ಡಿಸೆಂಬರ್ ತಿಂಗಳ ಮಕರ ರಾಶಿಯವರ ಭವಿಷ್ಯ. ಈ ಒಂದು ಭವಿಷ್ಯದಲ್ಲಿ ನೀವು ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಒಂದು ಅಡೆತಡೆಗೆ ಒಂದು ಪರಿಹಾರ ಅಂತ ಹೇಳ್ಕೊಂಡು ನಾನೊಂದು ಹೆಡ್ಲೈನ್ ಹಾಕ್ತಾ ಇದ್ದೀನಿ ಈಗ. ಮತ್ತೆ ಸಾಡೆಸಾತಿಯಿಂದ ಬಿಡುಗಡೆ ಅಂತ ಹೇಗೆ ಅದು ಬಿಡುಗಡೆ ಆಗುತ್ತೆ ಅನ್ನೋದನ್ನು ನಾವು ಮುಂದಿನ ಭಾಗದಲ್ಲಿ ನೋಡೋಣ. ನೋಡಿ, ಈಗ ಈ ಒಂದು ಸಾಡೆಸಾತಿಯ ಪ್ರಭಾವ ಈ ಒಂದು ರಾಶಿಯವರ ಮೇಲೆ ಅಷ್ಟೊಂದು ಪರಿಣಾಮ ಬೀರುವುದಿಲ್ಲ. ಯಾಕಂತಂದ್ರೆ ಶನಿ ಬಂದು ಈ ಒಂದು ರಾಶಿಗಳಿಗೆ ಅಧಿಪತಿಯಾಗಿರುವ ಕಾರಣ ಸಾಡೆಸಾತಿ ಅಷ್ಟೊಂದು ನಿಮಗೆ ಪರಿಣಾಮ ಬೀರುವುದಿಲ್ಲ, ಬೀರುತ್ತೆ. ಯಾಕಂದ್ರೆ ಅವನ ಒಂದು ಸ್ಥಿತ ರಾಶಿಗೆ ಅನುಗುಣವಾಗಿ ಅಲ್ಲಿ ಕೆಲವು ತಡೆಗಳನ್ನು ನೀವು ಅನುಭವಿಸಲೇಬೇಕಾಗುತ್ತೆ. ನೋಡಿ, ಈ ಒಂದು ಸಾಡೆಸಾತಿಯ ಪ್ರಭಾವ ಯಾವ ಥರ ನಿಮಗೆ ಪ್ರಭಾವ ಬೀರುತ್ತೆ ಅಂತ ತಿಳ್ಕೊಂಡು ನಾನು ನಿಮಗೆ ನಿಮ್ಮ ನಿಮ್ಮ ಜಾತಕದಲ್ಲಿ ನೀವು ಇದನ್ನು ಒಂದು ಕರೆಕ್ಟಾಗಿ ಒಂದು ನೋಡಿಕೊಂಡ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯಾವ ಥರ ಅಂತೇಳಿ. ನೋಡಿ, ಶನಿಯು ನಿಮ್ಮ ಮೂಲ ಜಾತಕದಲ್ಲಿ ಮೂರು ಆರು ಹನ್ನೊಂದರಲ್ಲಿ ಇದ್ರೆ ನಿಮಗೆ ಬಹಳಷ್ಟು ಒಂದು ಒಳ್ಳೆಯ ಪರಿಣಾಮ ಕೊಡುತ್ತೆ. ಯಾಕಂದರೆ ಪಾಪಗ್ರಹಗಳು ಒಂದು ಮೂರು ಆರು ಹನ್ನೊಂದರಲ್ಲಿದ್ದರೆ ಶುಭಗ್ರಹಗಳಿಗಿಂತ ಜಾಸ್ತಿ ನಿಮಗೆ ಒಂದು ಫಲ ಕೊಡ್ತವೆ. ನಿಮ್ಮ ನಿಮ್ಮ ಮೂಲ ಜಾತಕ ನೋಡ್ಕೊಳ್ಳಿ. ಆಮೇಲೆ ಶನಿ ತನ್ನ ಸ್ವಕ್ಷೇತ್ರ ಸ್ವಕ್ಷೇತ್ರದಲ್ಲಿರ್ಬೋದು, ಮಿತ್ರಕ್ಷೇತ್ರದಲ್ಲಿರ್ಬೋದು, ಅಥವಾ ಅವನು ಲಗ್ನದಿಂದ ಯೋಗಕಾರಕರಾಗಿರ್ಬೋದು, ಅಥವಾ ಯೋಗಕಾರಕಗಳ ಯುತಿಯಲ್ಲಿರ್ಬೋದು, ಅಥವಾ ಅವರ ದೃಷ್ಟಿ ಇರ್ಬೋದು, ಅಥವಾ ಒಂದು ಶುಭ ಶುಭಗ್ರಹಗಳ ದೃಷ್ಟಿ ಇರ್ಬೋದು, ಇಲ್ಲ ಅಂತಂದರೆ ಶುಭಗ್ರಹಗಳ ನಕ್ಷತ್ರದಲ್ಲಿರ್ಬೋದು. ಈ ಥರ ಇದ್ರೆ ನಿಮಗೆ ಏನು ನಿಮಗೆ ಯಾವ ಒಂದು ಪ್ರಭಾವ ಬೀಳುತ್ತೆ ಆ ಒಂದು ಪ್ರಭಾವ ಕೂಡ ಅಶುಭ ಪರಿಣಾಮಗಳು ಕಮ್ಮಿಯಾಗಿ ಶುಭ ಒಂದು ಶುಭ ಪರಿಣಾಮಗಳು ನಿಮಗೆ ಜಾಸ್ತಿ ಆಗುತ್ತವೆ. ಅದೇ ಥರ ನೀವು ಗೋಚಾರದಲ್ಲಿ, ನಾನು ಆವತ್ತಿನ ಹಿಂದೆ ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಗೋಚಾರದಲ್ಲಿ ಚಂದ್ರನ ಚಲನೆ ಆಧಾರದ ಮೇಲೆ ನಾವೀಗ ಇದನ್ನು ಚುಲು ಗೋಚಾರ ಎಲ್ಲ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ. ನೋಡಿ, ಗೋಚಾರದಲ್ಲಿ ವಾಯುತತ್ವ ರಾಶಿ ಹಾಗೂ ಭೂತತ್ವ ರಾಶಿಯಲ್ಲಿ ಶನಿ ಸ್ಥಿತನಾಗಿದ್ದರೆ ಅದು ನಿಮ್ಮಲ್ಲಿ ಅಶುಭ ಫಲವನ್ನು ಕಮ್ಮಿ ಮಾಡಿ ಶುಭ ಫಲವನ್ನು ಕೂಡ ಜಾಸ್ತಿ ಕೊಡ್ತಾ ಇದೆ. ನೋಡಿ, ಈಗ ಒಂದು ಸಾಡೆಸಾತಿ ಬರಬೇಕು ಅಂದ್ರೆ ಪ್ರತಿಯೊಬ್ಬರು ಹೆದರ್ತಾ ಇದ್ದಾರೆ. ಶನಿ ಅಂತಂದ್ರೆ ಬಹಳ ಹೆದರ್ತಾ ಇದ್ದಾರೆ. ಒಬ್ರಿಗೆ ಮಾತಾಡುವಾಗಲೂ ಕೂಡ ಶನಿ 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 ಅಂತ ಆ ಥರ ಮಾತಾಡೋಕೆ ಹೋಗ್ಬಿಡಿ. ಏನಿದ್ರು ನೋಡ್ಕೊಂಡು ಈ ಒಂದು ನಿಮಗೆ ಸ್ಥಿತಿ ಯಾವ ಥರ ಬರುತ್ತೆ ಅಂದ್ರೆ ಜನ್ಮ, ಅನುಜನ್ಮ, ತ್ರಿಜನ್ಮ ಅಂತ ಮೂರು ಹಂತಗಳಲ್ಲಿ ನಿಮಗೆ ಸಾಡೆಸಾತಿ ಬರುತ್ತೆ. ಈಗ ನೀವು ಆಲ್ಮೋಸ್ಟ್ ಆಗಿ ನೀವು ನೋಡೋಕೋದ್ರೆ ಎಲ್ಲ ರಾಶಿಗಳು ಕೂಡ ಇದೆ. ಕರ್ಕಾಟಕ ರಾಶಿಯವರು ಕೂಡ ಅಷ್ಟಮ ಶನಿ ಇದೆ, ಇಲ್ಲಿ ನಿಮಗೆ ತುಲಾ ರಾಶಿಯವರು ಕೂಡ ಪಂಚಮ ಶನಿ ಇದೆ, ಇಲ್ಲಿ ಇವಾಗ ಮತ್ತೆ ವೃಶ್ಚಿಕ ರಾಶಿಯವರು ಕೂಡ ಅರ್ಧಾಷ್ಟಮ ಶನಿ ಇದೆ. ನಿಮಗೆ ಇವಾಗ ಸಾಡೆಸಾತಿ ಕಂಪ್ಲೀಟ್ ಆಗಿ ನೀವು ಬಿಡುಗಡೆ ಆಗಿದ್ದೀರಾ. ಹಾಗೆ ನೆಕ್ಸ್ಟ್ ಕುಂಭರಾಶಿಯವರು ಜನ್ಮದಲ್ಲಿ ಶನಿ ಇದ್ದಾರೆ. ಹಾಗೆ ನೀವು ಮೀನರಾಶಿಯವರು ಕೂಡ ಆಲ್ರೆಡಿ ಸಾಡೆಸಾತಿ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಒಂದು ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ಮೇಷರಾಶಿಯವರು ಕೂಡ ಒಂದು ಶನಿಯ ಒಂದು ಪ್ರಭಾವ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ನಿಮಗೆ ಒಂದು ಯಾವುದೇ ರೀತಿಯ ಕೂಡ ಅಡೆತಡೆಗಳು ಇದ್ರೂ ಕೂಡ ನಿಮ್ಮಲ್ಲಿ ಈಗ ಏನಾಗಿದೆ ಅಂತಂದ್ರೆ, ನಿಮ್ಮ ಒಂದು ಈಗ ರಾಶಿಯ ರಾಶಿಯ ಒಂದು ಪಂಚಮಾಧಿಪತಿ ಅಂದ್ರೆ ಯೋಗಕಾರಕರಾಗಿರುವ ಶುಕ್ರ, ಪಂಚಮಾಧಿಪತಿ ಕೂಡ ಶುಕ್ರ ಮತ್ತೆ ನಿಮ್ಮ ದಶಮಾಧಿಪತಿ ಕೂಡ ಶುಕ್ರನಾಗಿರುವುದರಿಂದ ಆ ಒಂದು ಶುಕ್ರ ಈಗ ನಿಮ್ಮ ವ್ಯಯಸ್ಥಾನದಲ್ಲಿ ಇದ್ದಾನೆ. ವ್ಯಯಸ್ಥಾನದಲ್ಲಿ ಗುರುವಿನ ಒಂದು ಮನೆಯಲ್ಲಿದ್ದಾನೆ. ಈ ವ್ಯಯಸ್ಥಾನದಲ್ಲಿ ನಿಮಗೆ ಏನಾಗ್ತಾ ಇದೆ ಅಂತಂದ್ರೆ, ನಿಮಗೆ ಬಹಳಷ್ಟು ನವೆಂಬರ್ ತಿಂಗಳಲ್ಲಿ ಬಹಳಷ್ಟು ನಿಮಗೆ ಖರ್ಚುಗಳಾಗ್ತಾ ಇದೆ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಅದು ನೀವು ಯಾವುದಕ್ಕೆ ಖರ್ಚು ಮಾಡ್ತಾ ಇದ್ದೀರ ಅಂತ ಹೇಳ್ಕೊಂಡು ಆ ಖರ್ಚನ್ನ ನೀವು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಯಾವುದಕ್ಕೂ ಎಸೆನ್ಷಿಯಲ್ ಇದೆ, ಯಾವುದಕ್ಕೆ ಎಸೆನ್ಷಿಯಲ್ ಇಲ್ಲ ಅಂದ್ರೂ ಕೂಡ ಎರಡೂ ಸೇರಿಸ್ಬಿಟ್ಟು ನೀವು ಖರ್ಚು ಮಾಡ್ತೀರಾ. ಇಲ್ಲಿ ನಿಮ್ಗೆ ಇದು ಏನಾಗ್ತಾ ಇದೆ ಅಂತಂದ್ರೆ, ಈ ಒಂದು ಖರ್ಚಿನಿಂದ ಈಗ ನೋಡಿ ನಾನು ಹೇಳಿದಾಗೆ ನಿಮಗೆ ಇಲ್ಲಿಂದ ನಿಮ್ಮ ಪಂಚಮ ಸ್ಥಾನ ವೃಷಭ ರಾಶಿ ಆಗುತ್ತೆ, ಮಕರದಿಂದ ಪಂಚಮ ಸ್ಥಾನ. ಅಲ್ಲಿ ಪಂಚಮ ಒಂದು ಕಾರಕನಾಗಿ ಒಂದು ಆ ಧನಕ್ಕೆ ಕಾರಕನಾಗಿರುವ ಪುತ್ರ ಕಾರಕನಾಗಿರುವ ಒಂದು ಗುರುವಿನ ಒಂದು ಸ್ಥಿತ ಸ್ಥಿತ ಸ್ಥಿತಿಯಿಂದ ಸೊ ನಿಮಗೆ ಇಲ್ಲಿ ಏನಾಗಿದೆ ಅಂತಂದ್ರೆ ಅಲ್ಲಿ ನಿಮಗೆ ಒಂದು ಹಣದ ಒಂದೀಗ ಅಡಚಣೆ ಆಗ್ತಾ ಇದೆ. ಯಾಕಂತಂದ್ರೆ ನವೆಂಬರ್ ಹತ್ತರಿಂದ ಗುರು ರೆಟ್ರೋಗ್ರೇಟ್ ಆಗ್ಬಿಟ್ಟಿದೆ, ಅಂದ್ರೆ ಹಿಮ್ಮುಖ ಚಲನೆಯಲ್ಲಿದ್ದಾನೆ. ಈಗ ಏನಾಗ್ತಾ ಇದೆ, ಗುರುವಿನ ದೃಷ್ಟಿ ಒಳ್ಳೆಯದು, ಬಟ್ ಏನಾಗ್ತಾ ಇದೆ, ಅವನು ಕೊಡುವ ಫಲದಲ್ಲಿ ಕೂಡ ನಿಮಗೆ ಬಹಳಷ್ಟು ಒಂದು ಫಿಫ್ಟಿ ಪರ್ಸೆಂಟ್ ಫಲ ಸಿಗ್ತಾ ಇದೆ. ಇಲ್ಲಿ ನೀವು ಯಾವುದೇ ರೀತಿಯ ಒಂದು ಹಣಕಾಸಿನ ಒಂದು ಪ್ರಯೋಜನ ಪಡಿಬೇಕು ಅಂತಂದ್ರೆ ಅವನ ಒಂದು ರೆಟ್ರೋಗ್ರೇಟ್ ಸ್ಥಿತಿಯಿಂದ ಆಗ್ಬಿಟ್ಟು ನಿಮಗೆ ನಿಮ್ಮ ಒಂದು ಆ ಒಂದು ಮೂಮೆಂಟ್ ಆಗ್ತಾ ಇಲ್ಲ. ಯಾಕಂದ್ರೆ ಹಣ ಒಂದು ಬರ್ಲಿಕ್ಕೆ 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 ಆಗ್ತಾ ಇದೆ, ನೀವು ಇಂಟ್ರೆಸ್ಟ್ ತೋರಿಸ್ತಾ ಇದ್ರೆ, ಎಲ್ಲ ಡಾಕ್ಯುಮೆಂಟ್ಸ್ ಕೊಡ್ತಾ ಇದೆ, ಬಟ್ ಏನಾಗ್ತಾ ಇದೆ ಅಂತಂದ್ರೆ ಅಲ್ಲಿ ನಿಮಗೆ ಎಲ್ಲ ಒಂದ್ ಕಡೆ ತಡೆ ಆಗ್ತಾ ಇದೆ. ಆ ಒಂದು ತಡೆ ನಿವಾರಣೆಗೆ ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಒಂದು ಪಂಚಮಾಧಿಪತಿ ಪಂಚ ಪಂಚಮಾಧಿಪತಿ ಅಂದ್ರೆ ಯೋಗ ಯೋಗಕಾರಕನಾಗಿರುವ ಶುಕ್ರ ಹಾಗೂ ದಶಮಾಧಿಪತಿಯಾದ ಶುಕ್ರನು ಕೂಡ ಈಗ ನಿಮ್ಮ ಒಂದು ಮಕರ ರಾಶಿಯಲ್ಲಿ ಡಿಸೆಂಬರ್ ಎರಡರಿಂದ ಸ್ಥಿತನಾಗಿರ್ತಾನೆ. ಅಲ್ಲಿಂದ ನಿಮಗೆ ನಿಮ್ಮ ಎಲ್ಲ ನಿಮಗೆ ಪ್ರಾಬ್ಲಮ್ಗಳು ಆಲ್ಮೋಸ್ಟ್ ಆಲ್ ಸಾರ್ಟ್ ಔಟ್ ಆಗುತ್ತೆ ಹಾಗೂ ನಿಮಗೆ ಅನುಕೂಲಗಳು ಕೂಡ ಆಗುತ್ತೆ. ಶುಕ್ರ ನಿಮ್ಮ ರಾಶಿಯಲ್ಲಿ ಸ್ಥಿತನಾದಾಗ, ಲಗ್ನದಲ್ಲಿ ಸ್ಥಿತನಾದಾಗ, ನನ್ನ ಹಳೆ ವಿಡಿಯೋ ನಾನು ಹೇಳಿದೆ, ದಶಮಾಧಿಪತಿ ಲಗ್ನದಲ್ಲಿ ಸ್ಥಿತನಾದಾಗ ನಿಮಗೆ ಕರೆದುಕೊಂಡು ಕೆಲಸ ಕೊಡ್ತಾರೆ. ಅಂದ್ರೆ ನಿಮ್ಮಲ್ಲಿ ಸ್ಕಿಲ್ ಇರುತ್ತೆ, ಬೇರೆ ಜನರು ಅವರಲ್ಲಿ ಒಂದು ಪ್ರಾಡಕ್ಟ್ ಇರುತ್ತೆ ಅಥವಾ ಅವರಲ್ಲಿ ಒಂದು ವೇಕೆನ್ಸಿ ಇರುತ್ತೆ. ಸೊ ನಿಮ್ಮನ್ನ ಅವರ ಒಂದು ಇದಕ್ಕೆ ಸೇರಿಸ್ಕೊಳ್ಳೋದಕ್ಕೆ ನಿಮ್ಮ ನಿಮ್ಮನ್ನು ನೀವು ಇದ್ದಲ್ಲಿ ಬಂದು ನಿಮ್ಗೆ ಕರ್ಕೊಂಡು ಹೋಗ್ತಾರೆ. ಸೊ ಅದು ಈ ಒಂದು ದಶಮಾಧಿಪತಿ ಲಗ್ನದಲ್ಲಿದ್ದಾಗ ಆ ಥರ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದೆ, ಒಂದ್ಸರಿ ನೆನಪು ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಒಂದ್ಸರಿ ವಿಡಿಯೋವನ್ನು ಕೂಡ ನೋಡಿ. ಇಲ್ಲಿ ಏನಾಗ್ತಾ ಇದೆ, ಯಾರ್ಯಾರಿಗೆ ಬೆನಿಫಿಟ್ ಅಂತಂದ್ರೆ ಈ ಒಂದು ಆ ಜುವೆಲ್ಲರ್ಸ್ ಜುವೆಲ್ಲರ್ಸ್ ಶಾಪ್ ಇರ್ಬೋದು, ಅಥವಾ ಒಂದು ಗಾರ್ಮೆಂಟ್ಸ್ ಅವರಿಗಿರ್ಬೋದು, ಇಲ್ಲ ಒಂದು ಟ್ರಾವೆಲ್ಸ್ ಕಂಪನಿಗಿರ್ಬೋದು, ಅಥವಾ ಒಂದು ಫುಡ್ ಫುಡ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇರ್ಬೋದು, ಸಿನಿಮಾ ನಟ ನಟರಿಗಿರ್ಬೋದು, ಸೊ ಹೂ ಹಣ್ಣು ಮಾರಾಟಗಾರರಿರ್ಬೋದು, ಜೀನ್ಸ್ ಅಂಗಡಿ ಇರ್ಬೋದು, ಹಾಗೆ ಪ್ರತಿಯೊಬ್ಬರಿಗೂ ಇದರಲ್ಲಿ ಈಗ ಒಂದು ಅನುಕೂಲ ಆಗ್ತಾ ಇದೆ. ಯಾಕಂದ್ರೆ ಇದು ಶುಕ್ರನ ಸಂಬಂಧಪಟ್ಟಾಗೆ. ಸೊ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ, ಯಾಕಂದ್ರೆ ಈ ಒಂದು ನಿಮ್ಮ ಶುಕ್ರನಿಗೂ ಕೂಡ ಇಲ್ಲಿ ಒಂದು ಗುರುವಿನ ಕೂಡ ಒಂಬತ್ತನೇ ಮನೆ ಒಂಬತ್ತನೇ ದೃಷ್ಟಿ ಈ ಶುಕ್ರನ ಮೇಲೆ ಇದೆ. ಅದಕ್ಕೋಸ್ಕರ ನೀವು ಏನಾದರೂ ನೀವು ಮಾಡಿದ್ರೆ ಅದನ್ನು ನೀವು ಸಪೋರ್ಟಿವ್ ಆಗ್ಬಿಟ್ಟು ಗುರುವಿನ ಒಂದು ಗುರುವಿನ ಒಂದು ಆ ಒಂದು ಸಪೋರ್ಟ್ ಇದೆಯಲ್ಲ, ಅದರಿಂದ ಆಗ್ಬಿಟ್ಟು ನಿಮ್ಮಲ್ಲಿ ಏನಾಗಬೇಕು ಆ ಒಂದು ಪಾಸಿಟಿವ್ ರಿಸಲ್ಟ್ ಕೂಡ ಇಲ್ಲಿ ಬರುತ್ತೆ.
ಮತ್ತೆ ನಿಮ್ಮ ರಾಶಿಯಿಂದ ಮೂರನೇ ಮನೆಯಲ್ಲಿ ರಾಹು ಇದ್ದಾನೆ. ರಾಹುವಿಂದ ನೀವು ಬಹಳಷ್ಟು ನೀವು ಬೆನಿಫಿಟ್ ಪಡೆದಿದ್ದೀರಾ. ಸೊ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ನೀವು ನನಗೆ ನೆಕ್ಸ್ಟ್ ನನ್ನ ಈ ಒಂದು ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಹೇಳಿ ಯಾವ್ಯಾವ ಥರ ಎಕ್ಸ್ಪೀರಿಯನ್ಸ್ ಬಂದಿದೆ ರಾಹುವಿನಿಂದ ಅಂತ. ಯಾಕಂದ್ರೆ ರಾಹು ಬಂದು ಕಂಪೇರ್ ಮಾಡಿದ್ರೆ ಬಹಳ ದೊಡ್ಡ ಗ್ರಹ ಆಗಿರ್ತಾನೆ, ಗುರುಗಿಂತ ದೊಡ್ಡ ಗ್ರಹ. ಇಲ್ಲಿ ಏನಾಗಿದೆ, ರಾಹು ಬಂದು ಗುರುವಿನ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಸೊ ನಿಮ್ಮ ರಾಶಿಯಿಂದ ಮೂರನೇ ಮನೆ, ನಾನು ಆವಾಗಲೇ ಹೇಳಿದಂಗೆ ಮೂರು ಆರು ಹನ್ನೊಂದರಲ್ಲಿ ಯಾವುದೇ ಪಾಪಗ್ರಹಗಳು ಸ್ಥಿತರಾದಾಗ ಒಂದು ಶುಭ ಗ್ರಹಗಳಿಗಿಂತ ಹೆಚ್ಚಿನ ಫಲ ಕೊಡುತ್ತೆ. ಇಲ್ಲಿ ನಿಮ್ಗೆ ರಾಹು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಸಿನ್ಸ್ ಲಾಸ್ಟ್ ಒನ್ ಇಯರ್ ಇಂದ ನಿಮಗೆ ಒಂದು ಬಹಳ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮಗೆ ನಿಮ್ಮನ್ನು ಒಂದು ಇಲ್ಲಿಂದ ಅಂದ್ರೆ ಯಾವುದೇ ರೀತಿಯ ಒಂದು ನಿಮಗೆ ಒಂದು ಪ್ರಯಾಣ ಮಾಡಬೇಕು ಅಂದ್ರೆ ಈ ಒಂದು ರಾಹು ನಿಮಗೆ ಅನುಕೂಲ ಮಾಡ್ತಾ ಇದ್ದಾನೆ. ಹೆಚ್ಚಾಗಿ ಈ ಒಂದು ರಾಹು ಗುರುವಿನ ಒಂದು ಮನೆಯಲ್ಲಿ ಕುಳಿತಿರುವ ಕುಳಿತಿರುವ ಕಾರಣ ಅವನು ಗುರುವಿನ ತರನೇ ಫಲ ಕೊಡ್ತಾ ಇದ್ದಾನೆ. ಯಾಕಂದ್ರೆ ಶುಭ ಗ್ರಹಗಳಿದ್ರೆ ಶುಭ ಗ್ರಹಗಳ ತರನೇ ಅವ್ರ ಜೊತೆ ಸೇರಿಬಿಟ್ಟು ಫಲ ಕೊಡ್ತಿರ್ತಾನೆ. ಇಲ್ಲಿ ರಾಹು ಇವಾಗ ಒಬ್ಬನೇ ಸ್ಥಿತನಾಗಿದ್ರು ಕೂಡ ಆ ಒಂದು ಗುರುವಿನ ಮನೆಯಾಗಿರುವ ಕಾರಣ ಅವನು ಒಂದು ಗುರುವಿನ ಫಲಗಳನ್ನು ಕೂಡ ಕೊಡಬೇಕಾಗುತ್ತೆ. ಸೊ ಇಲ್ಲಿ ನಿಮ್ಗೆ ಏನಾಗಿದೆ ಅಂತಂದ್ರೆ ನಿಮ್ಮ ಒಂದು ಆ ಈ ಒಂದು ನಿಮ್ಮ ಜಾಬಲ್ಲಿ ನೀವು ಜಾಬಲ್ಲಿ ನಿಮ್ಮ ಈ ಕಾರ್ಪೊರೇಟ್ ಆಫೀಸ್ ಬಂದು ಇಲ್ಲಿಂದ ನಿಮ್ಗೆ ಯಾವ್ದಾದ್ರು ಒಂದು ಬೇರೆ ಕಂಟ್ರಿಲಿ ಇರ್ಬೋದು, ಅಂದ್ರೆ ಈ ಒಂದು ಸ್ಥಳದಿಂದ ಅನ್ಯ ಸ್ಥಳದಲ್ಲಿ ನಿಮ್ಮ ಒಂದು ಏನಾದ್ರೂ ಒಂದು ನಿಮ್ಮ ಒಂದು ಕಂಪನಿ ಇದ್ರೆ, ನಿಮ್ಮ ಬಿಸ್ನೆಸ್ ಇದ್ರೆ, ಇಂಪೋರ್ಟ್ ಎಕ್ಸ್ಪೋರ್ಟ್ ಇದ್ರೆ ನಿಮ್ಗೆ ಅಲ್ಲಿ ಏನ್ ಮಾಡ್ತಾನೆ ರಾಹು ಸಹಾಯ ಮಾಡ್ತಾನೆ. ಸೊ ಹಾಗೆ ಒಂದ್ ತಿಂಗಳ ಮಟ್ಟಿಗೆ, ಎರಡು ತಿಂಗಳ ಮಟ್ಟಿಗೆ, ಆರು ತಿಂಗಳ ಮಟ್ಟಿಗೆ ಈ ತರ ಎಲ್ಲ ನೀವು ಹೋಗ್ಬಿಟ್ಟು ಬರ್ಬೋದು ಈ ಒಂದು ರಾಹು. ಯಾಕಂದ್ರೆ Rahu will indicate for the other countries. So ಅಂದ್ರೆ ಫಾರ್ ಪ್ಲೇಸಸ್ ಕೂಡ ಇವೆಲ್ಲ ಇಂಡಿಕೇಟ್. ಸೊ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಇಲ್ಲಿ ನಿಮ್ಗೆ ಎಲ್ಲ ಅನುಕೂಲಗಳು ಆಗ್ತಾ ಇದೆ. ಮತ್ತೆ ನೀವು ಪ್ರವಾಸಕ್ಕೆ ಹೋಗುದಾದ್ರೆ, ಎಂಜಾಯ್ ಮಾಡ್ಬೇಕು ಅಂತಂದ್ರೆ, ಒಳ್ಳೆ ಒಂದು ಚೆನ್ನಾಗಿ ಊಟ ಮಾಡ್ಬೇಕಂದ್ರೆ, ಏನಾದ್ರು ಒಂದು ನಿಮಗೆ ಒಂದು ಎಂಜಾಯ್ ಎಂಜಾಯ್ಮೆಂಟ್ ಬಹಳ ಒಂದು ಲೈಫಲ್ಲಿ ಬೇಕು ಅಂತಂದ್ರೆ ಇದಕ್ಕೂ ಕೂಡ ನಿಮಗೆ ರಾಹು ಕಾರಣ ಆಗ್ತಾನೆ. ರಾಹು ನಿಮಗೆ ಬಹಳ ಒಂದು ಯೋಗಕಾರಕನ ತರ ನಿಮಗೆ ಈ ಒಂದು ಇದರಲ್ಲಿ ನಿಮಗೆ ನಿಮ್ಮ ರಾಶಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಹಳಷ್ಟು ನಿಮಗೆ ಅನುಕೂಲ ಆಗಿದೆ. ಎಲ್ಲಾ ಗ್ರಹಗಳಿಗೆ ಕಂಪೇರ್ ಮಾಡಿದ್ರೆ ರಾಹು ನಿಮಗೆ ಬಹಳ ಒಂದು ಉತ್ತಮ ಒಂದು ಫಲವನ್ನು ಕೊಟ್ಟಿದ್ದಾನೆ, ಈಗಲೂ ಕೂಡ ಕೊಡ್ತಾ ಇದ್ದಾನೆ. ಮೇ ತನಕ ನೀವು ರಾಹುವಿನಿಂದ ಬಹಳಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು. ಈಗ ನಿಮ್ಮ ಕಂಪನಿಯಿಂದ ಕೂಡ ನೆಕ್ಸ್ಟ್ ಯಾರಿಗಾದ್ರು ಡೆಪ್ಯುಟೇಷನ್ ಆಯಿತು ಅಂತಂದ್ರೆ, ಟ್ರಾನ್ಸ್ಫರ್ ಆಯಿತು ಅಂತಂದ್ರೆ, ನಿಮ್ಮ ಒಂದು ಏನಾದರೂ ಒಂದು ನಿಮ್ಮ ಒಂದು ಕನ್ವೀನಿಯನ್ಸ್ ನೀವು ಮಾಡೋದಕ್ಕೋಸ್ಕರ ಈ ಒಂದು ರಾಹುವನ್ನು ಇಟ್ಕೊಂಡ್ಬಿಟ್ರೆ ರಾಹು ನಿಮಗೆ ಎಲ್ಲಾ ರೀತಿಯ ಸಪೋರ್ಟ್ ಕೊಡ್ತಾನೆ. ರಾಹು ಮಾಡ್ತಾ ಇರೋದು ದೊಡ್ಡ ದೊಡ್ಡ ಮನೆಗಳು, ದೊಡ್ಡ ದೊಡ್ಡ ಒಂದು ಅಂದ್ರೆ ನೀವು ಒಂದು ಏನಾದರೂ ಸಂಪಾದನೆ ಮಾಡ್ತಿದ್ರೆ ಬಹಳಷ್ಟು ಕೋಟಿಗಟ್ಟಲೆ ಮೊತ್ತದ ಒಂದು ಹಣಕ್ಕೆ ಕೂಡ ಅವನು ರಾಹು ಕಾರಕನಾಗಿದೆ. ಗುರುವಿನ ಮನೆಯಾಗಿರೋ ಕಾರಣ ಅದು ಹಣಕ್ಕೆ ಧನಕ್ಕೆ ಸಂಬಂಧಪಟ್ಟ ಮನೆಯಾಗಿರೋ ಕಾರಣ ರಾಹು ಕೂಡ ನಿಮಗೆ ಒಳ್ಳೆಯ ರೀತಿಯಲ್ಲಿ ಸಹಕರಿಸ್ತಾನೆ. ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆಯಲ್ಲಿ ಕೇತು ಇದ್ದಾನೆ. ಕೇತು ಬಂದ್ಬಿಟ್ಟು ತಂದೆಯ ಸ್ಥಾನ. ಸೊ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ತಂದೆಯಿಂದ ನಿಮಗೆ ಎಜುಕೇಶನ್ ಸಂಬಂಧಪಟ್ಟಾಗೆ ನಿಮಗೆ ಅಡ್ವೈಸ್ಗಳು ಸಿಗುತ್ತೆ. ಆಮೇಲೆ ಇಲ್ಲಿ ಯಾರ್ಯಾರಿಗೆ ಒಂದು ಬೆನಿಫಿಟ್ ಆಗುತ್ತೆ ಅಂತಾರೆ, ಈ ಒಂದು ಅದೃಷ್ಟ ಮನೆಯಲ್ಲಿ ಆ ಲಾಯರಿಗೆ ಲಾಯರಿಗಾಗ್ಲಿ ಅಥವಾ ಒಂದು ಜಪತಪ ಮಾಡುವವರಾಗ್ಲಿ, ಒಂದು ಧಾರ್ಮಿಕ ಸೇವೆ ಮಾಡುವವರಾಗ್ಲಿ, ಒಂದು ನಾಗನ ಪೂಜೆ ಮಾಡುವವರಾಗ್ಲಿ, ಅಥವಾ ಒಂದು ಆಸ್ಪತ್ರೆ ಕಟ್ಟೋದಾಗ್ಲಿ, ಅಥವಾ ಒಂದು ಕೆಮಿಕಲ್ ಕೆಮಿಕಲ್ ಬಿಸ್ನೆಸ್ ಮ್ಯಾನ್ಗಾಗಲಿ ಅಥವಾ ಒಂದು ಬಟ್ಟೆ ವ್ಯಾಪಾರ ಮಾಡೋದಕ್ಕಾಗಲಿ ಮಾಡುವವರಾಗಲಿ ಪ್ರತಿಯೊಬ್ಬರಿಗೆ ಇದೊಂದು ಕೇತುವಿನಿಂದ ಅನುಕೂಲವಾಗ್ತಾ ಇದೆ. ಸೊ ಒಂದು ಧಾರ್ಮಿಕರಾಗಿರುವ ಕಾರಣ ಇದು ಕೇತು ನಿಮಗೆ ಈ ಒಂದು ಒಂಬತ್ತನೇ ಮನೆ ಬಂದು ಬಹಳ ಒಂದು ಅದೃಷ್ಟದ ಮನೆ ಅಂತ ಹೇಳ್ಬೋದು. ನಿಮಗೆ ಬಹಳಷ್ಟು ಇಲ್ಲಿ ಅನುಕೂಲ ಆಗ್ತಾ ಇದೆ. ಆವಾಗಲೇ ಹೇಳಿದಾಗೆ ಈ ಒಂದು ಶುಕ್ರನ ಒಂದು ಸ್ಥಿತಿಯಿಂದ ನಿಮ್ಮ ರಾಶಿಯಲ್ಲಿ ನಿಮಗೆ ಬಹಳಷ್ಟು ಹಣದ ಒಂದು ಅಡೆತಡೆಗಳು ಕೂಡ ನಿವಾರಣೆ ಆಗುತ್ತೆ. ಹಾಗೂ ನಿಮ್ಮ ಏನಾದರೂ ಒಂದು ಶಾರ್ಟ್ ಜರ್ನಿ ಮಾಡೋದು ಅಥವಾ ನಿಮಗೆ ನಿಮ್ಮ ಯಾವುದಾದ್ರೂ ಒಂದು ಆ ಪರ್ಸನಲ್ ವಿಚಾರಗಳು ಕೂಡ ಇದರಲ್ಲಿ ಒಂದು ಈ ಶುಕ್ರನಿಂದ ಅಥವಾ ಮತ್ತೆ ಸ್ತ್ರೀಯರಿಂದ ಕೂಡ ನಿಮಗೆ ಸಹಾಯ ಆಗುತ್ತೆ, ಬ್ಯಾಂಕ್ಗಳಿಂದ ಸಹ ಸಹಾಯ ಆಗುತ್ತೆ. ಮುಖ್ಯವಾಗಿ ಹಣಕಾಸು ಮತ್ತೆ ವಿದ್ಯೆಗೆ ಸಂಬಂಧಪಟ್ಟ ಹಾಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಇಲ್ಲಿ ಈ ಒಂದು ಶುಕ್ರನ ಮನೆಯಲ್ಲಿ ಗುರುವಿನ ಒಂದು ಆ ಸ್ಥಿತಿ ಇರೋದ್ರಿಂದ, ಅಂದ್ರೆ ಗುರು ಅಲ್ಲಿ ಸ್ಥಿತನಾಗಿದ್ದಾನೆ, ಲಾಸ್ಟ್ ನವೆಂಬರ್ ಟೆನ್ ಇಂದ ಸ್ಥಿತನಾಗಿದ್ದಾನೆ. ಈಗ ಒಂದು ಸ್ವಲ್ಪ ರೆಟ್ರೋಗೇಟ್ ಆಗಿದ್ದಾನೆ. ಬಟ್ ನಿಮ್ಗೆ ನೆಕ್ಸ್ಟ್ ಬಂದು ನಾಡ್ದು ಫೆಬ್ರವರಿ ನಾಲ್ಕರಿಂದ ಕಂಪ್ಲೀಟ್ ಆಗ್ಬಿಟ್ಟು ರಿಲೀಸ್ ಆಗ್ಬಿಟ್ಟು ಅಲ್ಲಿಂದ ಅವನು ರುಜು ಆಗ್ತಾನೆ. ರುಜು ಅಂತಂದ್ರೆ ಮತ್ತೆ ಅವನು ಮೊದಲನೇ ಸ್ಥಿತಿಗೆ ಬರ್ತಾನೆ. ಆಮೇಲೆ ನಿಮ್ಗೆ ಸರ್ವೇ ಸಾಧಾರಣವಾದ ಫುಲ್ ಫುಲ್ ನಿಮ್ಗೆ ಎಷ್ಟು ಯಾವ ಮಟ್ಟಿಗೆ ಕೊಡಬೇಕು ಗುರುವಿನ ಒಂದು ಏನ್ ಫಲಗಳಿವೆ ಅವೆಲ್ಲ ನಿಮ್ಗೆ ಸಿಗುತ್ತೆ. ಅಪ್ ಟು ಮೇ ಒಂದು ಹತ್ತೊಂಬತ್ತನೇ ತಾರೀಕು ತನಕ ಗುರು ಆ ಒಂದು ರಾಶಿಯಲ್ಲಿ ಸ್ಥಿತನಾಗಿರ್ತಾನೆ. ನಿಮ್ಗೆ ಬಹಳ ಒಂದು ಅನುಕೂಲ ಆಗುತ್ತೆ. ಧಾರ್ಮಿಕ ಆಗಲಿ, ಮೆಟೀರಿಯಲ್ಸ್ಟಿಕ್ ವರ್ಲ್ಡ್ಗಾಗ್ಲಿ, ನಿಮ್ಗೆ ಏನೇ ನಿಮ್ಗೆ ಮಾಡ್ಬೇಕು ಅಂತಂದ್ರೆ ಗುರುವಿನ ಒಂದು ಅಲ್ಲಿ ಆಶೀರ್ವಾದ ಕೂಡ ಇರುತ್ತೆ. ಇನ್ನೊಂದು ವಿಚಾರ, ಇಲ್ಲಿ ನಿಮ್ಮ ಷಷ್ಠಾಧಿಪತಿಯಾದ ಬುಧ ಹಾಗೂ ಭಾಗ್ಯಾಧಿಪತಿಯಾದ ಬುಧ ಹಾಗೂ ಅಷ್ಟಮಾಧಿಪತಿಯಾದ ರವಿ ಕೂಡ ಈಗ ಲಾಭದಲ್ಲಿದ್ದಾರೆ. ಇಲ್ಲಿ ನಿಮ್ಗೆ ಯಾವ ರೀತಿ ಲಾಭ ಆಗುತ್ತೆ ಅಂತಂದ್ರೆ, ಈಗ ನಿಮ್ಮ ಈ ಬುಧನಿಂದ ಬಂದು ನಿಮ್ಮ ಬಂಧುಗಳಿಂದ ಅನುಕೂಲ ಆಗಬಹುದು, ಅಥವಾ ಚಿಕ್ಕಮ್ಮನಿಂದ ಅನುಕೂಲ ಆಗಬಹುದು, ಸೋದರ ಮಾವನಿಂದ ಅನುಕೂಲ ಆಗಬಹುದು, ಅಥವಾ ಒಂದು ಮಾವನ ಕಡೆಯಿಂದ ಏನಾದರೂ ನಿಮ್ಗೆ ಅನುಕೂಲ ಆಗ್ಬೋದು. ಹಾಗೆ ರವಿಯಿಂದ ಬಂದ್ಬಿಟ್ಟು ತಂದೆಯ ಒಂದು ಆಸ್ತಿ, ಆಸ್ತಿ ಅಂತಂದ್ರೆ ಯಾವುದೇ ರೀತಿಯ ಒಂದು ಆಸ್ತಿಗಳು ನಿಮ್ಗೆ ಸಿಗ್ಬೇಕು ಅಂತಂದ್ರೆ ಈ ಒಂದು ಇದಕ್ಕೆ ಆಕ್ಚುಲಿ ಕಾಲಚಕ್ರದ ಪ್ರಕಾರ ಇದು ಎಂಟನೇ ಮನೆ ಅಂತ ಹೇಳ್ತಾರೆ. ಹನ್ನೊಂದನೇ ಮನೆ ಲಾಭಸ್ಥಾನವಾಗಿರೋದ್ರಿಂದ ಇಲ್ಲಿ ನಿಮಗೆ ಒಂದು ತಂದೆಯ ಒಂದು ಆಸ್ತಿ ಸಂಬಂಧಪಟ್ಟಾಗೆ ಯಾವುದೇ ರೀತಿಯ ಒಂದು ಅನುಕೂಲ ಆಗ್ಬೋದು. ಆಮೇಲೆ ಮರಣಶಾಸನ ಪತ್ರ ಏನಾದರೂ ಒಂದು ಮರಣಕ್ಕೆ ಸಂಬಂಧಪಟ್ಟಾಗೆ ಏನಾದರೂ ಒಂದು ಹಣ ಬರಬೇಕು ಅಂತಂದ್ರೆ ಈ ಒಂದು ಈ ಒಂದು ರವಿಯಿಂದ ಅಂದ್ರೆ ಹನ್ನೊಂದನೇ ಮನೆಯಿಂದ ನಿಮಗೆ ಈ ಒಂದು ಲಾಭ ಕೂಡ ಆಗುತ್ತೆ. ಆಮೇಲೆ ಗುಪ್ತ ನಿಧಿ ಇದನ್ನು ಕೂಡ ನಿಮಗೆ ಒಂದು ದೊರಕುವ ಸಾಧ್ಯತೆ ಇದೆ. ಎಲ್ಲ ಬೆನಿಫಿಟ್ಗಳು ನಿಮಗೆ ನೀವು ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಬೆನಿಫಿಟ್ ಆಗುತ್ತೆ ಅನ್ಕೊಂಡು ಎಲ್ಲ ಬೆನಿಫಿಟ್ಗಳನ್ನು ಉಪಯೋಗಿಸ್ಕೊಳ್ಳಿ. ಆಮೇಲೆ ಕುಜನ ಸ್ಥಿತಿ ಹೇಳೋದಾದ್ರೆ ಕುಜ ಬಂದು ನಿಮ್ಮ ರಾಶಿಯಿಂದ ಏಳನೇ ಮನೆಯಲ್ಲಿದ್ದಾನೆ. ಸೊ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಕುಜ ಬಂದು ನಿಮಗೆ ಒಂದು ಹನ್ನೊಂದನೇ ಮನೆ ಅಧಿಪತಿ ಅಂದ್ರೆ ಲಾಭಾಧಿಪತಿ ಆಗಿರ್ತಾನೆ ಹಾಗೂ ಚತುರ್ಥಾಧಿಪತಿ ಕೂಡ ಆಗಿರ್ತಾನೆ. ಇಲ್ಲಿ ನಿಮ್ಗೆ ಏನಾಗ್ತಾ ಇದೆ ಅಂತಂದ್ರೆ ನಿಮಗೆ ಒಂದು ಪ್ರಾಪರ್ಟಿಗೆ ಸಂಬಂಧಪಟ್ಟಾಗೆ ನಿಮಗೆ ಇಲ್ಲಿ ನಿಮ್ಮ ತಾಯಿ ಕಡೆಯಿಂದ ಅಥವಾ ನಿಮಗೆ ಒಂದು ಅನುಕೂಲ ಆಗ್ಬೋದು ಅಂತ ಅನ್ಸುತ್ತೆ. ರಿಯಲ್ ಎಸ್ಟೇಟ್ ಅವರಿಗೆ ಕೂಡ ಇಲ್ಲಿ ಅನುಕೂಲ ಆಗುತ್ತೆ ಒಂದು. ಆಮೇಲೆ ನಿಮಗೆ ನಿಮ್ಮ ಸಂಗಾತಿಯಿಂದ ಕೂಡ ನಿಮಗೆ ಮದುವೆ ಆದವರಿಗೆ ನಿಮ್ಮ ಸಂಗಾತಿಯಿಂದ ಕೂಡ ಇಲ್ಲಿ ಲಾಭ ಆಗುತ್ತೆ. ಯಾಕಂದ್ರೆ ಸಪ್ತಮ ಸ್ಥಾನದಲ್ಲಿ ಕುಜ ಇದ್ದಾನೆ, ಕುಜ ಇಲ್ಲಿ ನೀಚ ಆಗಿದ್ದಾನೆ, ಮತ್ತೆ ಅವನಿಗೆ ಅಲ್ಲಿ ಯಾವುದೇ ರೀತಿಯ ಬಲ ಇಲ್ಲ. ಆದ್ರೂ ಕೂಡ ಆ ಒಂದು ನಿಮ್ಮಲ್ಲಿ ಆ ಸಪ್ತಮ ಸಪ್ತಮ ಸ್ಥಾನದಲ್ಲಿ ಇರುವ ಕಾರಣ ಅಲ್ಲಿ ಒಂದು ಸ್ವಲ್ಪ ಅನುಕೂಲಗಳು ಕೂಡ ನಿಮಗೆ ಆಗುತ್ತೆ. ಆಮೇಲೆ ಕೆಲವರಿಗೆ ಅಲ್ಲಿ ಲಾಸ್ ಆಗ್ತಾ ಇದೆ. ಸಪ್ತಮ ಅಂತಂದ್ರೆ ಬಂದು ಬಿಸ್ನೆಸ್ ವಿಚಾರವಾಗಿ ಇಲ್ಲಿ ನೀರಿನ ಸಂಬಂಧವಾಗಿ ಯಾರು ವ್ಯಾಪಾರ ಮಾಡ್ತಾ ಇದೆ, ನೀರಿನ ವ್ಯಾಪಾರ ಇರ್ಬೋದು, ಆಯಿಲ್ ವ್ಯಾಪಾರ ಇರ್ಬೋದು, ಅಥವಾ ಒಂದು ಹಾಲಿನ ವ್ಯಾಪಾರ ಇರ್ಬೋದು, ಅಥವಾ ಒಂದು ಪೆಟ್ರೋಲ್ ಪೆಟ್ರೋಲ್ ಡೀಸೆಲ್ ಇಂಥ ವ್ಯಾಪಾರ ಇರ್ಬೋದು. ಇಂಥವರಿಗೆಲ್ಲ ಸ್ವಲ್ಪ ಇಲ್ಲಿ ಸ್ವಲ್ಪ ಅನಾನುಕೂಲ ಕೂಡ ಆಗಬಹುದು.
ನೋಡಿ, ನಿಮಗೆ ಕುಜನಿಂದ ಏನಾದರೂ ಸಮಸ್ಯೆ ಅಂತ ಗೊತ್ತಾಯ್ತು ಅಂತಂದ್ರೆ ಈ ಒಂದು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ನೀವು ಪ್ರತಿ ಮಂಗಳವಾರ ಹೋಗಿ, ಅಥವಾ ಮತ್ತೆ ನೀವು ಇದನ್ನ ತೊಗರಿ ಬೇಳೆಯನ್ನು ಕೂಡ ದಾನ ಮಾಡಬಹುದು. ಈಗ ಕುಜದೋಷಕ್ಕೆ ಪರಿಹಾರವಾಗಿ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಕುಜದೋಷ ಪರಿಹಾರ ಅನ್ನೋ ಒಂದು ವಿಡಿಯೋದಲ್ಲಿ ನಾನು ಈ ಕುಜನಿಗೆ ಸಂಬಂಧಪಟ್ಟಾಗೆ ಏನೆಲ್ಲ ಒಂದು ದಾನ ಮಾಡಬೇಕು ಅಥವಾ ಕುಜನಿಗೆ ಯಾವ ರೀತಿ ನೀವು ಅದನ್ನ ಪೂಜೆ ಮಾಡಬೇಕು ಮತ್ತೆ ಯಾವ ರೀತಿಯ ಯಾವ ಶ್ಲೋಕವನ್ನು ನೀವು ಅವರಿಗೆ ಹೇಳಬೇಕು ಅಂತ ಕೂಡ ನಾನು ಎಲ್ಲ ಕೊಟ್ಟಿದ್ದೀನಿ. ಆ ವಿಡಿಯೋ ನೀವು ರೆಫರ್ ಮಾಡಿ. ವೀಕ್ಷಕರೇ, ಯಾರೆಲ್ಲ ಮಕರ ರಾಶಿಯವರಿದ್ದೀರಾ, ನೀವು ಸಂಪೂರ್ಣವಾಗಿ ಈ ಒಂದು ಸಾಡೆಸಾತಿಯಿಂದ ಬಿಡುಗಡೆ ಹೊಂದಿದ್ದೀರಾ. ನೋಡಿ, ಒಂದು ಪ್ರಕಾಶಮಾನವಾದ ಬೆಳಕು ನಿಮ್ಮ ಎದುರಿಗೆ ಬರ್ತಾ ಇದೆ. ಅದು ನಿಮಗೆ ಬೆಳಕಿನಂತೆ ಒಂದು ಬಹಳ ಒಂದು ಪ್ರಕಾಶಮಾನವಾಗಿ ನಿಮ್ಮನ್ನು ಒಂದು ಒಳ್ಳೆಯ ಒಂದು ನಿಮ್ಮ ಮುಂದಿನ ದಾರಿಗೆ ನಿಮ್ಮನ್ನ ಕರೆದುಕೊಂಡು ಹೋಗ್ತಾ ಇದೆ. ಮತ್ತು ಯಾವುದೇ ಕಾರಣಕ್ಕೆ ಇದನ್ನ ಉಪಯೋಗಿಸಿ ಈ ಒಂದು ದಾರಿಯನ್ನು ಬಿಡಬೇಡಿ. ಯಾಕಂದ್ರೆ ನೀವು ಮುಂದೆ ನಿಮ್ಮ ಬಹಳ ಒಂದು ದೊಡ್ಡ ದೊಡ್ಡ ಆಲೋಚನೆಗಳಿವೆ. ಇದನ್ನು ನಿಮಗೆ ಪರಿಹಾರದ ತರ ನಿಮಗೆ ಈ ಒಂದು ನಿಮಗೆ ಬೆಳಕು ಕಾಣಿಸ್ತಾ ಇದೆ. ಆ ಬೆಳಕನ್ನು ನೀವು ಫಾಲೋ ಮಾಡಿಕೊಂಡು ಹೋಗ್ತಾ ಇರಿ. ಆಮೇಲೆ ನಿಮಗೆ ನೀವು ಎಲ್ಲಾ ರೀತಿಯ ಒಂದು ಒತ್ತಡ ಮತ್ತು ತೊಂದರೆಗಳಿಂದ ಕೂಡ ನೀವು ಈಗ ಒಂದು ಮುಕ್ತರಾಗಿದ್ದೀರಿ, ಬಿಡುಗಡೆ ಹೊಂದಿದ್ದೀರಿ. ಅದಾದ್ಮೇಲೆ ನೀವು ಒಂದು ಸ್ವಲ್ಪ ಆರೋಗ್ಯನ ಕೂಡ ನೀವು ಈ ಒಂದು ತಿಂಗಳಲ್ಲಿ ನೀವು ನೋಡ್ಬೇಕಾಗುತ್ತೆ. ಮತ್ತೆ ವೆಹಿಕಲ್ ಅಲ್ಲಿ ಓಡಾಡ್ತಿರ್ಬೇಕಾದ್ರೆ, ಪ್ರಯಾಣ ಮಾಡ್ಬೇಕಾದ್ರೆ ಸ್ವಲ್ಪ ಗಮನವಿಟ್ಟು ಓಡಿಸಿ ಗಾಡಿಯನ್ನ. ಯಾವುದೇ ರೀತಿಯ ಮತ್ತೆ ಬೇರೆ ಏನು ಅಂಥದ್ದೇನು ಮೇಜರ್ ಏನು ಪ್ರಾಬ್ಲಮ್ ಇಲ್ಲ. ಮತ್ತೆ ನಿಮ್ಮ ಒಂದು ಮನೆಯಿಂದ ಮನೆಯಲ್ಲಿ ಅಥವಾ ನಿಮ್ಮ ಒಂದು ಆಫೀಸ್ ಅಟ್ಮಾಸ್ಫಿಯರ್ ಅಲ್ಲಿ ಕೂಡ ನಿಮಗೆ ಈಗ ಒಂದು ಅನುಕೂಲ ಪರಿಸ್ಥಿತಿ ಕೂಡ ಇರುತ್ತೆ. ಆಮೇಲೆ ನಿಮ್ಮಲ್ಲಿ ಧೈರ್ಯ ಸ್ಥೈರ್ಯ ಕೂಡ ಎಲ್ಲನೂ ಬಂದ್ಬಿಟ್ಟಿದೆ. ನೀವು ಒಂದು ಎನಿಮಿಯನ್ನು ಅಟ್ಯಾಕ್ ಮಾಡೋದಕ್ಕೋಸ್ಕರ ನಿಮ್ಮಲ್ಲಿ ಅಷ್ಟೊಂದು ಧೈರ್ಯ ಇದೆ. ನಿಮ್ಮ ಹತ್ರ ಯಾರಾದ್ರೂ ಎನಿಮಿ ಬಂತು ಅಂತಂದ್ರೆ ಅವರು ಹೆಜ್ಜೆ ಈ ಮುಂದೆ ಇಟ್ಟ ಹೆಜ್ಜೆಯನ್ನು ಕೂಡ ಮತ್ತೆ ಹಿಂದಕ್ಕೆ ಇಟ್ಟಿರ್ತಾರೆ. ಅಷ್ಟೊಂದು ಸ್ಟ್ರೆಂತ್ ನಿಮಗೆ ಬಂದಿರುತ್ತೆ. ಅದಕ್ಕೋಸ್ಕರ ನಿಮ್ಮಲ್ಲಿ ಈಗ ಬಹಳ ಒಂದು ಹೊಸ ಬೆಳಕು ಬರ್ತಾ ಇದೆ. ಯಾವುದೇ ರೀತಿಯಲ್ಲಿ ಇದನ್ನ ವೇಸ್ಟ್ ಮಾಡಬೇಡಿ. ಯಾಕಂದ್ರೆ ನಿಮ್ಮ ಒಂದು ಮುಂದಿನ ಒಂದು ಹೆಜ್ಜೆಗೆ ಇದು ನಿಮಗೆ ದಾರಿ ಅಂತ ತಿಳ್ಕೊಂಡ್ಬಿಟ್ಟು ನೀವನ್ನು ಎಲ್ಲವನ್ನು ಇದನ್ನು ಫಾಲೋ ಮಾಡ್ಕೊಂಡ್ಬಿಟ್ಟು ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ಬಿಟ್ಟು ನನ್ನ ಈ ಒಂದು ಮಕರ ರಾಶಿಯ ಒಂದು ಭವಿಷ್ಯವನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ. ಸಹನಾವವತು ಸಹನಂ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶುಭ.